Hello guys, welcome to our new vlog. ಸ್ನೇಹಿತರೆ, ಇವಾಗ ನಾವು ಎಲ್ಲ ಕೀ ಗಾಡಿಯಲ್ಲೇ ಬಿಟ್ಟಿದ್ದೀನಿ ಕೀನ. ಇವಾಗ ನಾವು ಹಂದಿ ಫಾರ್ಮ್ ನೋಡೋಕೆ ಹೋಗ್ತಾ ಇದ್ದೀವಿ. ಅದೇ ಫ್ರೀಡಮ್ ಆ್ಯಪಲ್ಲಿ ಅದರಲ್ಲಿ ಬರುತ್ತಲ್ಲ ಅಂಥದ್ರಲ್ಲಿ ನೋಡಿದ್ದೀನಿ, ರಿಯಲಾಗಿ ನೋಡೇ ಇಲ್ಲ. ನಂದು ಏನಪ್ಪ ಅಂದ್ರೆ ಸ್ವಲ್ಪ ವಾಮ್ ಆಗಬೇಕು. ಇಲ್ಲಿ 30 ಬರೋ ಗಂಟ ನನ್ನ ಗಾಡಿನೇ ಕಿತ್ತಲ್ಲ, ಟೆಂಪ್ರೇಚರ್ 30 ಆಗೋ ಗಂಟ. ಇವತ್ತೇನು ಹೆಲ್ಮೆಟೆಲ್ಲ ಲೂಸ್ ಅನ್ನಿಸ್ತಾ ಇದೆ ನನಗೆ. ಸಣ್ಣಗಿನ ಆಗೋಗ್ಬಿಟ್ಟು ನಾವು ಒಂದೇ ರಾತ್ರಿಯಲ್ಲಿ. ಅವ್ರು ನೋಡು, ಸ್ಕೂಲ್ಗೆ ಹೋಗೋದು ಬಿಟ್ಟು ರೆಡಿಯಾಗಿ ಸೈಕಲ್ ತುಳ್ದಾಡ್ತಾರೆ. ಸಣ್ಣ ಆಗ್ಬೇಕಂತ ಅವ್ನು ಸೈಕಲ್ ತುಳಿದು. ನನಗೂ ಗೊತ್ತಾಗಿಲ್ಲ, ಇವಾಗೆ ಜಸ್ಟ್ ಫೋನ್ ಮಾಡೋದು, ಬಂದ್ಬಿಡಪ್ಪ ನಾವು ಇದಕ್ಕೆ ಹೋಗೋಣ ಅಂದರು. ಸೊ ಅದಕ್ಕೆ ಇವಾಗ ಗೋಯಿಂಗ್ ಬರ್ತಾಯಿದ್ದೀವಿ. ನೋಡಬೇಕು ಹಂದಿ ಮರಿಗಳು ಹೆಂಗಿರ್ತವೆ. ಇದು ಬಿಡುಗರು ಹಂಗೆ. ಇವನೇನು ಅಲ್ಲಿ ದಾರಿ ತಪ್ಪಿಸ್ಬಿಟ್ಟ ಅಂತಾನ, ಅಲ್ಲಿಂದ ಬರ್ಬೇಕಾದ್ರೆ ಇನ್ನೂ 2 ನಿಮಿಷ ಹಿಡಿತದೆ ಗುರು. ಈ ಗಾಡಿಗಳೆಲ್ಲ ಮೂವ್ ಆಗೋ ಗಂಟ ಅಲ್ಲಿ ಪೊಲೀಸವ್ರು ಬಿಡಲ್ಲ ಈ ಕಡೆ ತಿರ್ಗಾಡೋಕೆ. ಅದಕ್ಕೆ ಸೊ ನೀನು ನುಗ್ಗಿಸ್ಕೊಂಡ್ ಬರ್ತಾ ಇರಬೇಕು. ಅಣ್ಣ ಹಂಗೆ ಬರ್ಬಾರ್ದಣ್ಣ ಒಂದೇ ಸರಿಗ, ನಮ್ಗೆ ಕಾಣಿಸೇ ಇಲ್ಲ ಅಣ್ಣ, ಇದಕ್ಕಿದ್ದಂಗೆ ಕಾಣಿಸ್ಬಿಟ್ರು. ಜೈ ಶ್ರೀ ಏನಪ್ಪ. ಅಯ್ಯ ಏಯ್, ಇದೇನೋ ಮೂಗ್ ಮೇಲೆಲ್ಲ ಕೂದಲು ಆಟ ಆಡ್ತಾ ಇದೆ, ಚಕ್ಕಳುಗಳೇ ಆಗ್ತಾ ಇದೆ ಒಳಗಡೆ ಮೂಗೆಲ್ಲ.
ಇದು ವೇಗ ಹೆಲ್ಮೆಟ್, ನಾನು ಹೆಲ್ಮೆಟ್ ನೋಡಿರ್ಬೇಕು ನೀವೆಲ್ಲ, ಇದು ವೀಡಿಯೋದಲ್ಲಿದೆ. ಈ ನಮ್ಮೊಂದು ಹೆಲ್ಮೆಟ್ದು ಏನಂದರೆ ಗಾಳಿ ಎಲ್ಲ ಹೊಡಿತಾ ಇರ್ತದೆ ಹೋಗಿ ಒಳಗಡೆ, ಇಲ್ಲೆಲ್ಲ ಗ್ಯಾಪ್ ಇದ್ದಂಗೆ ಐತೆ, ಗ್ಯಾಪ್ ಏನು ಕಾಣಿಸಲ್ಲ ಗುರು, ಆದರೂ ಸುಂಗ್ ಅಂತ ಇರ್ತದೆ. ಏನಾದರೂ ಸ್ಪೀಡಾಗಿ ಹೋಗ್ತಾ ಇದ್ರೆ ಗಾಡಿ ಅಪ್ಪ ಕಿವಿಯೆಲ್ಲ ಹೋಗ್ಬಿಡ್ತದೆ ಅಷ್ಟೇನ, ಜುಂಗ್ ಅಂತ ಇರ್ತದೆ ಕಿವಿಯಾಗೆಲ್ಲ, ಭಲೆ ಕಷ್ಟ. ನೋಡು, ಅವ್ರು ಹೇಳಿದ್ರು ಹಂಗೆ ಬಂದೆ ನಾನು. ನಾನೇನು ಅನ್ಕೊಂಡೆ ಅಂದರೆ ಕಾರ್ಗೆ ಹೇಳ್ತವ್ರೆ ಅಂತ, ಬಟ್ ಅವ್ರು ನನಗೂ ಸೇರಿಸಿ ಹೇಳ್ತವ್ರೆ ಅಂತ ನಾನು ಅನ್ಕೊಂಡೆ ಇಲ್ಲ. ಸ್ಕೂಟ್ರ್ ಅಡ್ಡ ಬಂತು.
3 hours later.
Guys, ಬೆಳಗ್ಗೆ ಹೇಳದ್ನಲ್ಲ ಅದೆಲ್ಲ ವೇಸ್ಟ್ ಆಗೋಯ್ತು. ಹೋಗಿದ್ವಿ, ಬಟ್ ಹಂದಿ ಫಾರ್ಮ್ಗೆ ಹೋಗಿದ್ವಿ, ಬಟ್ ಅವ್ರು ಯಾರೂ ಇರಲಿಲ್ಲ. ಸೊ ವಾಪಸ್ ಬಂದ್ಬಿಟ್ವಿ. ಅಂದರೆ ಅವ್ರು ಎಲ್ಲಿಗೋ ಹೋಗಿದ್ರು ಹಂದಿ ಫಾರ್ಮ್ ಅವರು. ಫೋನ್ ಮಾಡಿದ್ರೆ ಫೋನ್ ಪಿಕ್ ಮಾಡಲಿಲ್ಲ. ಆದರೂ ನೋಡೋಣ ಇದ್ದೇ ಇರ್ತಾರಲ್ಲ ಅಂತ ಹೋದರೆ ಅಂದಾಜಾಗ ಇರಲಿಲ್ವೇ ಅಣ್ಣವರು, ಎಲ್ಲಿಗೋ ಡ್ಯೂಟಿಗೆ ಹೋಗಿದ್ರಂತೆ. ಹೋದ್ವಿ, ನೋಡ್ಕೊಂಡ್ವಿ. ಬಟ್ ಆದರೆ ಅಷ್ಟು ಈಸಿ ಅಲ್ಲ ಗುರು ಹಂದಿ ಫಾರ್ಮ್ ಮಾಡೋದು. ಹಂದಿ ಫಾರ್ಮೆಲ್ಲ ಅಷ್ಟು ಈಸಿ ಅಲ್ಲ ಗುರು, ವಾಸನೆಗೆ ತಡ್ಕೊಳಕ್ಕಾಗಲ್ಲ, ವಾಂತಿ ಬಂದ್ಬಿಡೋದು. ಇನ್ನೂ ಜಸ್ಟ್ ಮಿಸ್ಸು. ಮೂಗು ಮುಚ್ಕೊಂಡು ಓಡಾಡ್ಬೇಕು ಅಲ್ಲೆಲ್ಲ. ಅದು ಹೆಂಗೆ ಮಾಡ್ತಾರೋ ಹಂದಿ ಫಾರ್ಮ್ ಹೆಂಗೆಲ್ಲ. ಏಯ್ ಕೂದಲು ಏನು ಗುರು ಉದ್ದ ಊಟ ಬಾಲಕೋವ ಎನಿ ಟೈಮ್ ಹಾಕೊಳಕ್ಕಾಗಲ್ವೇ? ಮನು ಕೂದಲು ಕಣ್ಣಾಗ ಹೋತಾವ ಹೋಗು ನನಗೆ. ಇವಾಗೆಲ್ಲ ರೋಡ್ಗಳು ಟೈಮ್ ಎಷ್ಟು ಇವಾಗ 3:30 ಗುರು, ಎಲ್ಲ ರೋಡ್ ಪ್ಯಾಕಾಗಿ ಹೋಗಿರ್ತವೆ. ಇಲ್ಲಿ ನೋಡು, ಇಲ್ಲಿಂದ ಅಲ್ಲಿವರೆಗೂ ಏನೋ ಎದುರು ಒಂದು ಗಾಡಿ ಬರ್ತಾ ಇಲ್ಲ, ನಾನು ಓದ್ತಾ ಇದ್ದೀನಿ ಅಷ್ಟೇ. ಇಲ್ಲೆಲ್ಲ ಸ್ಕೂಲು ಕಾಲೇಜ್ಗಳು ಜಾಸ್ತಿ ಇರೋದು ನಮ್ಮ ಏರಿಯಾದಲ್ಲಿ. ಇಲ್ಲಿ ಕೆನಡಿಯನ್ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ. ಇವಾಗ ನಮ್ಮ ಮನೆ ಸೈಡು ಅಲ್ಲಿ ಹೋಗಿ ತಿರುಗಿದ್ರೆ ಅಲ್ಲಿ ರೇವಾ ಕಾಲೇಜ್ ಅಥವಾ ನೀಟೆ ಕಾಲೇಜು ಮತ್ತು ರಯನ್ ಸ್ಕೂಲ್ ಎರಡವೆ. ಅಲ್ಲಿ ಜಾಮ್ ಆಗೋತದ ಗುರು ಕೆಲವು ಸಾರಿ. ಜೈ ಶ್ರೀ ಆಂಜನೇಯ. ನೋಡ್ರಿ ಜಾಮ್ ಆಗೋದೇನೋ ಆಗೈತೆ ಅಂದ್ಕೊಂಡೆ, ಇಲ್ಲ ಆಗಿಲ್ಲ.
ಇವತ್ತು ಯಾಕೋ ಕಡಿಮೆ ಅವೆ ಗುರು ಗಾಡಿಗಳು. ನಾವು ಇಲ್ಲೇ ಬೆಳಗ್ಗೆನೂ ಹಂಗೆ ನುಗ್ಗೋದು, ಇವಾಗೂ ಹಂಗೆ ನುಗ್ಗೋದು ನಾವೆಲ್ಲ. ಯಾವನೋ ತನ್ ಗುರು, ಎಲ್ಲ ರೋಡ್ ನೋಡಿ ಹೆಂಗಾಗೈತೆ ಅಂತ. ಇಲ್ಲಿ ಜಾಸ್ತಿ ಬಸ್ಸುಗಳು ಲಾರಿಗಳು ಜಾಸ್ತಿ ಓಡಾಡ್ತಾವೆ ಗುರು, ಅದಕ್ಕೆ ಇಲ್ಲೆಲ್ಲ ರೋಡೆಲ್ಲ ಕೆಟ್ಟೋಗ್ಬಿಟ್ಟದೆ. ಯಾವುದು ಗುರು ಕ್ಲಚ್ ಪ್ಲೇಟ್ ವಾಸನೆ ಬಡೀತೈತಿ ಇಲ್ಲಿ, ಇದೇ ಕಾರ್ದ. ಇವಾಗ ಏನಪ್ಪ ಅಂದ್ರೆ ನಾನು ಗಾಡಿಗೆ DB colour ಹಾಕ್ಬಿಟ್ಟಿದ್ದೀನಿ, ಅದಕ್ಕೆ ಸೌಂಡ್ ಇಲ್ಲ. ಸ್ಪೀಡಾಗಿ ಹೋದರೂ ಗೊತ್ತಾಗಲ್ಲ ಯಾರಿಗೂ. ಮನೆ ಬಂತು, ಮನೆ ಬಂತು. ಅಮ್ಮಯ್ಯ, ಟಾಟಾ. ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.